ನೀನು ಅಂಜಬೇಡ, ಜಾಗ್ರತೆಯಿಂದ ರಥವನ್ನು ಹೊಡೆಯುವಂತ.
ನೋಡು ನೋಡು ಆ ಬಂಡ ಸುಗ್ರೀವನನ್ನು.
ಹೌದ್ರಿ, ನೋಡಿದೀನ್ರಿ.
ಯುದ್ಧದಲ್ಲಿ ಸೋತು ಮತ್ತೆ ಇವತ್ತಿನ ದಿವಸಕ್ಕೆ ಯುದ್ಧಕ್ಕೆ ಕರೆಯುವನು.
ಹೌದ್ರಿ.
ಶಾಬಾಷ್ ಶಾಬಾಷ್, ನಿನ್ನ ಹೆತಕ್ಕೆ ಕಡವು ಮಡದಿಯಾದ ತಾರದೇವಿಗೆ ತಿಳಿಸಿ ರಥವನ್ನು ಹೊಡೆಯುವಂತರಾಗ ಸಾರಥಿ. ಜಾಗ್ರತೆ.
ಆತ ಹೋದರೆ ಆಗೋದು ಘಾತ.
ಹಾಯ್ ರಮಣಿ,
ಆ ಹೇ ರಮಣ,
ಹರ್ಷದಿಂದ ಮನೆಯಲ್ಲಿರುವುದನ್ನು ಬಿಟ್ಟು ಪರಮಶೋಕದಿಂದ ಏತಕ್ಕೆ ಇಲ್ಲಿಗೆ ಬಂದಿರುವೆ?
ಆ ಆ
ಹೀಗೋ ಈ ಕಾರ್ಯಕ್ಕೆ ಬರಬಹುದಲ್ಲ, ಇಲ್ಲಿಗೆ ಬಾರದೆಂದು ಯಾರು ಕಳಿಸಿದರು?
ಆ ಆ
ಸುಮ್ಮನೆ ಹೊರಟು ಕಾಂತೆ ಧರ್ಮಣ ಬಂದಿರು.
ಆ ಏನಾತ ಸುಗ್ರೀವನ ಮೇಲೆ ಯುದ್ಧಕ್ಕೆ ಹೋಗೋದು ತರವಲ್ಲ. ಅವನಿಗೆ ಯಾರೋ ಸಹಾಯಪೋಷಕರಾಗಿದ್ದಾರೆ.
ಶಾಬಾಷ್!
ಈಗ ಬಂದು ಸೋತು ಹೋಗಿ ಮತ್ತೆ ಬರಬೇಕಾದರೆ ಬಲವಾದ ಸಹಾಯವಲ್ಲದೆ ಬರಲಾರನು. ಮತ್ತೆ ಇಬ್ಬರು ರಾಜಪುತ್ರರು ಅಸಂಖ್ಯಾತ ತೇಜ ಭುಜರಾಗಿರುವ ಋಷಿ ಸಮ್ಮುಖದಲ್ಲಿ ಪರಿಚಯಿಸುವ ಅವರಿಗೂ ಇವರಿಗೂ ಜಯವಾಗಿರುವುದು. ಇದು ಅಲ್ಲದೆ ಒಂದು ವರ್ತಮಾನವಿದೆ. ಮಹಾತ್ಮರು ಯಾರೋ ಅವರು ಇಲ್ಲಿಗೆ ಯಾತಕ್ಕೆ ಬರುವರು ತಿಳಿಲಿಲ್ಲ. ಯುದ್ಧದಲ್ಲಿ ಜಯ ಅಪಜಯ ವಾಗುವುದೆಂದು ತಿಳಿದುಕೊಳ್ಳಬಾರದೆ. ಸುಗ್ರೀವನನ್ನು ಕರೆಸಿ ಅವನಿಗೆ ಇಷ್ಟವಾಗಿ ನಡೆದುಕೊಂಡು ಸುಖವಾಗಿರು. ಅವನು ನಿನ್ನಂತೆ ಕಿಷ್ಕಿಂಧ ನಗರಕ್ಕೆ ಬ್ಯಾಳನಾಗಿ ಹೋಗಿರುವನು. ಅವನ ಸಹಾಯದಿಂದ ನಿನಗೆ ಅಪಕೀರ್ತಿ ಬರುವುದು ಕಾತ ತತ್ಪರವಂತ. ಆ ಏ ಪ್ರಾಣವಲ್ಲಭ,
ತ್ರಿಜಗಾಧಿಪತಿ ವಾಲಿಯ ಮುಂದೆ ಹರಿಹರಾರು ನಿಲ್ಲುವ ಶಕ್ತಿ ಇಲ್ಲದೆ ತಲ್ಲಣಿಸೋದರು.
ಆ ಆ
ಆ ಬಂಡ ಸುಗ್ರೀವನಿಗೆ
ಆ ಅವನಿಷ್ಟದಿಂದ ಇರಬೇಕೆಂದು ಹೇಳಿದೆಯಾ?
ಆ
ಬಲಶಾಲಿಯಾದ ವಾಲಿ ಎಂದು ತಿಳಿಯದೆ ಈ ನೀಚನಾದ ಪೌರುಷದ ಮಾತುಗಳನ್ನು ಹೇಳಿದೆಯಾ?
ಆ ಆ
ಮಂಡಳಿ, ನನಗೆ ಯುದ್ಧದಲ್ಲಿ ಪಂಚವಾಗದೆಂದು ಹೇಳಿದೆಯಾ?
ಆ ಆ
ಸರ್ವಲೋಕ ಭಯಂಕರನಾದ ರಾವಣನನ್ನು ಬಾಲದಲ್ಲಿ ಸುತ್ತಿಕೊಂಡು ಸತ್ತ ಸಂದರ್ಭದಲ್ಲಿಂದ ತನ್ನ ಮನೆಯಲ್ಲಿ ತೊಟ್ಟಲಕ್ಕೆ ಕಟ್ಟಲಿಲ್ಲವೇ?
ಆ ಆ ಆ
ಈ ಪ್ರತಿದಿನ ನಾಲ್ಕು ದಿಕ್ಕಿಗೆ ಇದ್ದಿಲ್ಲವೇ?
ಆ ಆ
ಇಂಥ ಬಲಶಾಲಿಯಾದ ವಾಲಿಯು ಅಂತರಿಕ್ಷ ಮುಖಾಂತರದಲ್ಲಿ ಹಂಚಿಕೊಂಡಿರುವ ಸುಗ್ರೀವನಿಗೆ ಎದುರುನೇನು?
ಆ ಆ ಆ
ನೀನು ವೀರನ ಪತಿಯಾಗಿ, ಪುತ್ರ ವೀರಾಂಗನಿಗೆ ತಾಯಿಯಾಗಿ ಇಂಥ ವಿವೇಕಿ ಮಾತನಾಡುವುದು ತರವಲ್ಲ.
ಆ ಆ ಆ
ಪೌರುಷದಿಂದ ಕಳಿಸು, ಸಂತೋಷದಿಂದ ಇರು.
ಆ
ನಾರಿಯೇ ಅಪಂಚವೆಂಬುದು ಮರಿ.
ಆ ಹೇ ಪ್ರಾಣಕಾಂತ,
ಹಾ ಹೇ ಪ್ರಾಣಕಾಂತೆ,
ಸರ್ವತಾ ಸಮರಕ್ಕೆ ಹೋಗಬೇಡ. ಪೂರ್ವ ಜನರ ಪರ್ವತದಿಂದ ಕೆಟ್ಟು ಹೋಗಿರುವರು. ಯುದ್ಧದಲ್ಲಿ ಜಯ ಅಪಜಯ ಯಾರಿಗೂ ಸ್ಥಿರವಾದದ್ದಲ್ಲ. ಈಗ ಬಲಗಣ್ಣು ಬಲಭುಜ ಹಾರುವುದು ಅಪಶಕುನವಲ್ಲವೇ? ಶುಭ ಸಂಕೇತ. ಈಗ ನನ್ನ ಮಾತು ಕೇಳು. ಸುಗ್ರೀವನ ಸೇವೆ ಬಳಸಿ ಸುಖವಾಗಿರು. ನೀನು ಸಮರಕ್ಕೆ ಹೋದರೆ ಸಾಯೋದು ಖಂಡಿತ. ನನ್ನ ಮಾತು ಆಲಿಸು ರಮಣ, ನಾನು ಹಿಡಿಯುವನು ನಿಮ್ಮ ಚರಣ.
ಕೇಳು,
ಆ ಹೇ ಪ್ರಾಣದಲ್ಲವ.
ಗಂಡನ ಇಷ್ಟದಂತೆ ಹೆಂಡತಿರಬೇಕಲ್ಲದೆ ಪೋಂಡನದಿಂದ ಅವರಿಗೆ ಬರುವಾಗ ಗಂಡ ಗಂಡಂತ ಹಿಡಿದು ಹಠ ಮಾಡುವೆ.
ಆ ಆ ಆ
ಹೊಡೆದು ಎರಡು ಕೊಂಡು ಕೊಂಡು ಮಾಡಿಬಿಡುವೆ.
ಆ ಆ
ನೋಡಲೆ ರಮಣೆ, ಹತ್ತಿರ ಹೊರಗೆ.
ಆ ಹೇ ಪ್ರಾಣಕಾಂತ, ಹಿತವಾಗಿ ಹೇಳಿದರೆ ಅತಿಯಾಗಿ ತಿಳಿದೆಯ. ಈಗೋ ಈ ಪ್ರಕಾರ ಕೊಲ್ಲಿ ಬರುವೆಯ. ಅಪ್ಪ ಸಾರಥಿ, ನಿನ್ನ ಉಪಾಯವಿಲ್ಲ. ಎಷ್ಟು ಹೇಳಿದರೂ ಕೇಳದಿರುವ ಪ್ರಿಯನಿಗೆ ನೀವಾದರೂ ಹೇಳಬಾರದೆ? ಇವನ ಕೊನೆಯಲ್ಲಿ ಬ್ರಹ್ಮಲೇಖವು ಇಷ್ಟೇ ಇರುವುದು. ಹೋಗಿ ಬಾ ಕಾಂತ, ನಿನಗೆ ಜಯವಾಗಲಿ. ಪ್ರಾಣಪತಿ ಮುಂದೆ ನನಗತಿ.
ಈ ಸುಗ್ರೀವನ ಶರಕ್ಕೆ ತುತ್ತು ಸತ್ತು ಹೋಗಬೇಡ. ಚಿಂತೆಯಂಬಿಟ್ಟು ಭವನದ ಸಂತೋಷದಿಂದಿರು. ಇಲ್ಲದಿದ್ದರೆ ಪರಸ್ತ್ರೀಯರನ್ನು ಮುಟ್ಟಿ ಯಾರು ಉಳಿದಿಲ್ಲ ಎಂಬ ವಾಕ್ಯವು ನಿಜವಾಗುವುದು.
ಇನ್ನು ತಡವ್ಯಾತಕ್ಕೆ? ತಡ ಮಾಡದೆ ಯುದ್ಧಕ್ಕೆ ಸಿದ್ಧನಾಗಲೇ ಫುಲ್ಲು.
ಜೈ ಬಾಂಡ ಸುಗ್ರೀವನೇ,
ಹಲೈ ಹಸಮ.
ಕೆಟ್ಟ ನಮ್ಮ ಪುರದ ಬೆಂಬಲ ನಿನಗೆ ಯಾರಾಗಿರುವರು? ನಿನಗೆ ಧೈರ್ಯವು ಎಲ್ಲಿಂದ ಬಂದಿರುವುದು? ನಿನ್ನ ಶಿರವು ಕೊಕ್ಕೆ ದಿಕ್ಕು ದಿಕ್ಕು ದೇಶಕ್ಕೆ ಎಸೆದು ಬಿಡುವನು. ಜಾಗ್ರತೆ ನಡಿಗೆಯನ್ನು ತರವ ನಿನ್ನ ಶಕ್ತಿರವ.
ಹಲೈ ಬಂಡವಾಳಿ, ಬಾಯಿಗೆ ಬಂದಂತೆ ಬಗಲಬೇಡ, ಬಿಡು ಬಿಡು ಬಿಂಕ.
ಹಾಯ್ ಬಂಡ. ಈ ಸಾರಥಿ, ಈ ದುರುಳವಾಲಿಗೆ ಎಷ್ಟು ಹೇಳಿದರೂ ಕೇಳಲಿಲ್ಲ. ಈ ಸದ್ಯಕ್ಕೆ ಇವನನ್ನು ಈ ಧರಣಿ ಒಳ ಉರುಳಾಡುವಂತೆ ಹೊಡೆಯುವನು. ನೋಡ ಈ ಸಾರಥಿ.
ಜಾಗ್ರತೆಯಿಂದ ಮೇಡಮ್ ನಡ್ರಿ.
ಜೈ ಸಾರಥಿ. ಘಾತವಾಯ್ತು, ಘಾತವಾಯ್ತು.
ಆಗಿರ್ಬೇಕ್ರಿ.
ಈ ಬಂಡ ಸುಗ್ರೀವನ ಬಾಣದಲ್ಲಿ ಶೀಘ್ರದಲ್ಲಿ ಛೇದಿಸಿ ಬರುವುದನ್ನು ಕಂಡು ಸಹಿಸಲಾರೆ.
ಏನನ್ ಗೊತ್ತಾಗಲ್ರಿ.
ಎನ್ನ ಹೊಡಲಲ್ಲಿ ದರ್ಪಣ ಎನ್ನುವುದು ತಾರಮಣಿ ತಾಳಲಾರೆ. ಅಯ್ಯೋ ದೇವರೇ, ಗಿಡದ ಮರೆಯಲ್ಲಿ ನಿಂತವರು ಯಾರಿರುವರು? ದೇವ ಬಾಂಧವ. ಆಯೇ ರಾಜ್ಯದ ರಾಜನಾದ ವಾಲಿ, ನಿನ್ನ ತಮ್ಮನ ಮಡದಿಯನ್ನು ಅಪ್ಪಿಕೊಂಡು ನೀನು ಮಾಡಿದ ತಪ್ಪು ನೀನು ಅನುಭವಿಸದೆ ಬಿಡಲಾರೆ. ಈ ಸದ್ಯಕ್ಕೆ ನಿನ್ನನ್ನು ಕೊಲ್ಲುವೆ. ನಿನ್ನ ತಮ್ಮಗ ಕೊಟ್ಟ ವಚನ ಪ್ರಕಾರ ನಿನ್ನನ್ನು ಕೊಲ್ಲುವೆ. ದೇವ.
ಶಾಬಾಷ್. ಈ ಕುಟಿಲ ಸುಗ್ರೀವನ ಬೆಂಬಲವಾಗಿ ಅರಸತನಕ್ಕೆ ದಿಕ್ಕಿಲ್ಲದೆ ರಾವಣನೆಂಬ ರಕ್ಕಸನಿಗೆ ಮಡದಿಯನ್ನು ಕೊಟ್ಟು ಅಡವಿಯಲ್ಲಿ ಎಷ್ಟು ದಿನದಿಂದ ಸಂಚಾರ ಮಾಡಿರುವೆ. ರಾಮಚಂದ್ರನೇ, ಎನ್ನ ಸಂಗಡ ಕಾದ ಮಾಡಬೇಕೆಂಬ ಅಪೇಕ್ಷೆ ಇದ್ದರೆ ಪ್ರತ್ಯಕ್ಷವಾಗಿ ಅದನ್ನು ಕೆಣಕಿ ನೋಡಬೇಕಾಗಿತ್ತು. ಜಡಗುಂಡೆ ಭಸ್ಮಂ ಧರಿಸಿ, ಸಾರಥೆ ಜಡಗುಂಡೆ ಭಸ್ಮಂ ಧರಿಸಿ ಇಂಥ ವೀರಾದಿ ವೀರರಿಗೆ ಅವಿಕ್ರಮ ನೋಡುವುದು ತರವಲ್ಲ ದೇವ.
ನಿನ್ನ ತಮ್ಮನ ಮಡದಿಯನ್ನು ಅಪ್ಪಿಕೊಂಡು ನೀನು ಮಾಡಿದ ತಪ್ಪು ನೀನೇ ಅನುಭವಿಸಬೇಕು. ಇದು ಅಲ್ಲದೆ ನಿನ್ನ ತಮ್ಮಗ ಮಾತು ಕೊಟ್ಟ ಪ್ರಕಾರ ನಿನ್ನನ್ನು ಕೊಲ್ಲದೆ ನಾನು ಬಿಡಲಾರೆ. ತಡಮಾಡ ಇದ್ದಕ್ಕೆ ಸಿದ್ಧನಾಗ ಕುಲ್ಲ ಹೆಚ್ಚು ಅಲ್ಲ.
ದಶರಥ ರಾಜನ ಮಗನಾದ ರಾಮಚಂದ್ರನೇ ಕೇಳು, ಸಹಾಯ ಮಾಡೋಕ್ಕಿಂತಲೂ ಮೊದಲು ನನ್ನ ಸಹಾಯ ಮಾಡಿಕೊಂಡಿದ್ದರೆ ಸೀತಾದೇವಿಯನ್ನು ನಿನ್ನ ಪಾದಕ್ಕೆ ಒಪ್ಪಿಸಿಬಿಡುತ್ತಿರುವೆ. ಆ ರಥಶಾಲಿಯಾದ ರಾಮಚಂದ್ರ,
ಆ ಹೇ ದೇವ,
ಪರಿಪರಿಂದ ಮೆರೆದ ವಾಯು ಜಗದ ಜನರು ಆಸೆ ಮಾಡುವವರು. ಇರಲಿ ಇರಲಿ, ನಿನ್ನ ಪಾದ ಕಂಡು ಧನ್ಯನಾದೇನು. ಆ ಹೇ ದೇವ,
ಆ ಹೇ ಸ್ವಾಮಿ,
ಬಾಣಕ್ಕಿತ್ತು ಪ್ರಾಣ ಹೋಗಲಿ. ಆ ಹೇ ತಮ್ಮ ಸುಗ್ರೀವ, ನಿನ್ನ ಸಂಗಡ ವೈರತ್ವವು ಮಾಡಬಾರದಾಗಿತ್ತು. ಅಂಗದನು ನನ್ನ ಮಗನಲ್ಲ, ನಿನ್ನ ಮಗನು. ನೀನು ಪುಣ್ಯವಂತನು. ಅನ್ಯ ಗುಣವನ್ನು ಭಿನ್ನ ಗುಣವನ್ನು ಬಿಟ್ಟು ಅಣ್ಣನೆಂದು ತಿಳಿದು ಮಾತಾಡಿಸಿ ಬಾ. ನಾನೀಗ ಪ್ರಾಣ ನೀಗುವೆ. ಹರ ಪರಮೇಶ್ವರ ದಯಪರ.
ಪ್ರೀತಿಯ ಅಣ್ಣನನ್ನು ಕೊಂದು ದುರಂತಕ್ಕೆ ಗುರಿಯಾದೆನು. ಅಯ್ಯೋ ಶಿವ ಶಿವ ಶಂಭೋ ಶಂಕರ, ಹೇಗ್ ಮಾಡಲಿ? ಆ ಹೇ ಶ್ರೀ ರಾಮಚಂದ್ರನೇ, ಅಣ್ಣನು ಸತ್ತ ಮೇಲೆ ನಾನೇನು ಮಾಡಲಿ? ನನ್ನನ್ನು ಕೊಂದು ಬಿಡು. ಎಲೈ ಸಾರಥಿ, ಈ ಸುದ್ದಿಯನ್ನು ತಾರಾದೇವಿಗೆ ತಿಳಿಸುವಂತನಾಗ ಸಾರಥಿ ಅತಿ ಜಾಗ್ರತೆ.
ಘಾತಕವಾಯ್ತು. ಅಪ್ಪ ಸಾರಥಿ, ಪ್ರಾಣದಲ್ಲವ ಎಲ್ಲಿರುವನು ಶಿವ ಶಿವ, ಏನು ಮಾಡಲಿ ಏನು ಹೇಳಲಿ?
ಪ್ರಾಣದೇವ ಸತ್ವಾಗನಮ್ಮ, ನಡ್ರಿ ಅಳಮ್ರಿ ಎಲ್ಲಾರು ಕಲ್ತು.
ಅಯ್ಯೋ ರಮಣ, ಗಲ್ಲವ ಹಿಡಿದು ಬೆಲ್ಲದಂತೆ ಎರಡು ಮಾತನಾದರೆ ನನ್ನ ಮನಸ್ಸು ಬಹಳ ಆನಂದವಾಗ್ತಿತ್ತು. ನಿನ್ನಂತ ಸೂರನನ್ನು ಕೊಲ್ಲಿದವರ್ಯಾರು? ಸುಂದರ ಸುಗ್ರೀವನೊಡನೆ ಕದನ ಬೇಡೆಂದರು ಕೇಳದೆ ಯುದ್ಧಕ್ಕೆ ಹೋಗಿ ನಡು ನೀರಿನಲ್ಲಿ ನನ್ನನ್ನು ಬಿಟ್ಟಂತಾಯ್ತು ದೇವ. ಪತಿಯೇ ನಂಬಿದ ನನಗೆ ಅಪನಂಬಿಕೆ ಮಾಡಿ ಬಿಟ್ಟು ಹೋದೆಯ. ಅಯ್ಯೋ, ಇನ್ಯಾರು ಸಲುವರು ಸುಂದರ? ಶ್ರೀದೇವಿಯ ಕರುಣೆ ತಪ್ಪಿದೆ ರಮಣ. ಅಪ್ಪ ಸಾರಥಿ, ಚಿತ್ತವು ಕರುಣೆಯ ಮನಸ್ಸು ಬಯಲಾಯಿತು. ಎನ್ನ ಮಂಗಲಸೂತ್ರ ಹರಿದು ನೀರೊಳಗೆ ಬಿದ್ದಿತು.
ಹೌದೌದು.
ಇದು ಅಲ್ಲದೆ ಕಾಲುಂಗ್ರ ಕೈಕರಣ ಕುಂಕುಮ ಮುಳುಗಿತು. ಎನ್ನ ಕಲ್ಪವೃಕ್ಷ ಭೂಮಿಯೊಳಗೆ ಮುಳುಗಿತು. ಅಯ್ಯೋ ತಾಯಿಗಳಿರ, ಅಪ್ಪ ವೀರಭದ್ರ, ಆಯೇ ಸುಗ್ರೀವ, ನಿನ್ನ ಮನಸ್ಸು ಈಗ ಶಾಂತವಾಯ್ತೆ. ಶಾಂತವಾಗಿ ರಾಜ್ಯವನ್ನಾಳಬೇಕೆಂದೇ ನಿನ್ನ ಅರಿಕೆ ಕೈಗೊಟ್ಟಿತೆ. ನನ್ನ ಪತಿಯನ್ನು ಕೊಂದು ನೀನು ಶಾಂತವಾಗಿ ರಾಜ್ಯವನ್ನಾಳಬೇಕೆಂದೆಯಾ? ಈಗಲಾದರೂ ನಿನ್ನ ಮನಕ್ಕೆ ಆನಂದವಾಯ್ತಾ ಮೈದನ? ಎತ್ತ ಹುಡುಕಲಿ ಎತ್ತ ಹುಡುಕಲಿ ಅನ್ನ ಕಾಂತವಲ್ಲವನ. ಆಯೇ ಅಪ್ಪ ಮೈದನ,
ತಾಯಿ ಅಮ್ಮ ತಾಯಿ.
ಪತಿ ಸುಖವಿಲ್ಲದೆ ವಸತಿಯಲ್ಲಿ ಶಿಸ್ತಿಯಾಗಿ ವಿಧಿವೇತನದಿಂದ ಬಳಲುವನು. ಅಯ್ಯೋ ಅಯ್ಯೋ ದೈವ, ಅಯ್ಯೋ ದೈವ, ತಾಯಿಗಳಿರೇ ಹಿಂಗೆ ಇರುವುದ? ನನ್ನ ದೈವ ಹಿಂಗೆ ಇರುವುದೇ ತಾಯಿಗಳಿರ?
ಆಯೇ ತಾಯಿ ಹಿಂಸ ತಾರಾದೇವಿ, ಬಿಡು ಬಿಡು ಈ ವಿಪರೀತ ಶೋಕವಂ.
ಆ ಆ
ಈ ಸತ್ತ ಅಣ್ಣನ ಪಿಂಡವು ಒಯ್ದು ರುದ್ರಭೂಮಿಗೆ ತಗಲಿಸಿ ಬಳಿಕ ಮಗನಾದ ಅಂಗದನ ಕೈಯಲ್ಲಿ ಕ್ರಿಯಾದಿಗಳನ್ನು ಮಾಡಿ ಕತ್ತಲು ಕಳೆದ ನಿರ್ಭಯದಂತೆ ಕಾಲ ಕಳೆಯಬೇಕಮ್ಮ ತಾಯಿ ಮಧುರ ಮಾವಿನ ಕಾಯಿ.
ಆ ಆ ಆಯೇ ಅಪ್ಪ ಮೈದನ, ಇಷ್ಟೇ ಇರಲಿ ನಿನ್ನ ಅಂತಃಕರಣ ಒಡನ.
ಆಯೇ ಅಮ್ಮ ತಾಯಿ. ಹ
ಮಗನನ್ನು ನೋಡಿ ಒಡೆಯನನ್ನು ಮರೆತು ಜಡ ಜಾಂಬವನು ಖುಷಿಯಲ್ಲಿ ಕಾಲ ಕಳೆಯುವನಷ್ಟೇ ಮೈದನ, ಮುಂದೇನು ವೇತನ?
ಹ ಹ.
ಉಂಟಾಯಿತು. ವೈಕುಂಠ ವಾಣಿಯ ರೂಪ ಹೀಗಿರುವುದು. ಅವನ ಅನುಜನ ಹೆಸರೇನು? ಎಲ್ಲವನ್ನು ವಿಚಾರವಾಗಿ ತಿಳಿಸಬೇಕು. ಆಗ ನಾನು ಭಯವನ್ನು ಬಿಡಲು ಕಂದ ಎನ್ನ ಮನಕ್ಕೆ ಆನಂದ.
ಆಯಮ್ಮ ಜನನಿಯ ಕೇಳು,
ಅಪ್ಪ ಮಗನೇ.
ಸುಗ್ರೀವನ ಸುಖದಿಂದ ಇರುವ ರಾಮನ ಸೇವಕನು ನಾನು.
ಆ. ಆ.
ಎನ್ನ ತಾಯಿಯು ಅಂಜನಾದೇವಿ.
ಆ.
ಎನ್ನ ಜನಕನು ಕಳಿಸಿದ ಕಾರಣ ನಿನ್ನಲ್ಲಿಗೆ ಬಂದಿರುವುದು.
ಆ. ಹ.
ಮತ್ತಿದೋ ಅವನ ಚೂಡರತ್ನವನ್ನು
ಆ.
ತೆಗೆದುಕೊಂಡು ಬಂದಿರುವನು.
ಆ.
ನೋಡಿಕೊಳ್ಳ, ತಿಳಿದುಕೊಳ್ಳ ಮಾತೆ.
ಅಪ್ಪ ವೀರ ಹನುಮಂತನೇ, ಬಹು ಆನಂದವಾಯಿತು. ಅಂದ ರಘುಕುಲ ಶ್ರೇಷ್ಠ ಆನಂದದಿಂದ ಇರುವರು ಹೇಗೆ? ಆ ಅಧಮ ರಾವಣನು ಕೊಲ್ಲಲು ರಾಮನು ಎಷ್ಟು ದಿನದಲ್ಲಿ ಬರುವನು? ಎನ್ನ ಕಷ್ಟ ಈಡೇರುವುದೇ? ನೋಡು, ತುರ್ತು ಒಂದು ವಾರದಲ್ಲಿ ಬಂದರೆ ನಾನು ಒಳ್ಳೆ ಬರುವೆನು, ಇಲ್ಲವಾದರೆ ವ್ಯರ್ಥ ಎನ್ನ ಪ್ರಾಣ ಹೋಗುವುದು. ಹೇಳುವಂತನಾಗು ಹನುಮಂತ, ಸದ್ಗುಣವಂತ.
ಆಯಮ್ಮ ಜನನಿಯೇ ಕೇಳು, ಹಲವು ಬಗೆಯಿಂದ ಸಖತ್ತ ಪ್ರಯತ್ನ ಮಾಡಿರುವನು, ಆದರೂ ಏನು ಮಾಡಲಿ?
ಅಪ್ಪ ಮಗನೇ. ಆ. ಆ.
ಶ್ರೀರಾಮನು ಒಪ್ಪಣೆ
ಆ.
ಕೊಟ್ಟರೆ ಅರಣ್ಯ ಜಡೆದು ಕಟ್ಟನೆ ಮುರಿದು ಒಂದು ವಾರದಲ್ಲಿ ಕರೆದುಕೊಂಡು ಸಾಗುತ್ತಿದ್ದೆ ಮಾತೆ.
ಆ. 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 ಅಪ್ಪ ಹನುಮಂತ, ತೀರ್ವದಿಂದ ಹೋಗು, ಇಲ್ಲಿ ನಿಲ್ಲಬೇಡ ಮಗನೇ, ಚಲವಚ ನಿಂಗನೆ.
ಆಹೇಯಮ್ಮ ಜನನಿ, ಎನ್ನನ್ನು ಪಡೆದ ಮಾತೆಯೇ ಕೇಳು.
ಅಪ್ಪ ಮಗನೇ. ಆ.
ಇಂದಿಗೆ ಹೊರಟು 5 ದಿವಸವಾಯಿತು.
ಆ.
ಬಿಸಿಲಲ್ಲಿ ನಡೆದು ಗಸಿಬಿಸಿಯಾಗಿ ಘಾಸಿಯಾಗಿರುವೆನು.
ಆ.
ಆ ಹೇ ಮಾತೆ, ನೀನು ಕುಳಿತಿರುವ ಗಿಡಗಳನ್ನು ಬಿಟ್ಟು ಉಳಿದ ಗಿಡಗಳಲ್ಲಿರುವ ಹಣ್ಣು ಫಲಗಳನ್ನು ತಿಂದು ಆ ನಂತರ ಹೊರಟು ಹೋಗಲು ಮಾತೆ.
ಅಪ್ಪ ಮಗನೇ. ಆ. ಆ. ಅಪ್ಪ ಮಗನೇ, ಲಕ್ಷ್ಯವಿಟ್ಟು ಕೇಳು. ಈ ಸ್ಥಳದಲ್ಲಿ ರಾಕ್ಷಸರು ಮಾಯಕಾರರು ಇರುವರು. ಗಿಡ ಬುಡದಲ್ಲಿ ಬಿದ್ದ ಫಲಾದಿಗಳನ್ನು ತಿಂದು ಸುರಕ್ಷಿತವಾಗಿ ರಾಮನಲ್ಲಿಗೆ ಹೋಗು. ದಾರಿಯಲ್ಲಿ ನಿನಗೆ ಸುಖವಾಗಲಿ ಕಂದ, ಎನ್ನ ಮನಕ್ಕೆ ಆನಂದ.
ಜಯ ಜಯ ರಾಮ ಲಕ್ಷ್ಮೀ ನಾರಾಯಣ. ಪಡೆದ ಜನನಿಯ ಆಜ್ಞೆ ಆಯಿತು, ಪಡೆದ ಜನನಿಯ ಆಜ್ಞೆ ಆಯಿತು. ಉತ್ತಮವಾದ ತೆಂಗು, ಅಡಕೆ, ಬಾಳೆ, ಚಪ್ಪಲ ಮೊದಲಾದ ಗಿಡಗಳು ಎತ್ತ ನೋಡಿದ್ರು ಚಿತ್ರ ವಿಚಿತ್ರ ಹಣ್ಣು ಹಂಪಲಗಳು, ಕತ್ತಲ ಕವಿದ ಮರಗಳು. ಇಲ್ಲಿ ರಾಕ್ಷಸರ ರಕ್ತವನ್ನು ಹೀರಿ ಆ ನಂತರ ಹೊಲವನ್ನು ಕಿತ್ತಿ ಹಾಳು ಮಾಡಿ ಹೊರಟು ಹೋಗಲೇ ಸಾರಥಿ.
ಇದೇನು ಅದ್ಭುತವು! ಕೇಳು ಕೋತಿ ಕೆಣಕಿತು. ಎಲೈ ಕೋತಿ, ರಾವಣನ ದರ್ಬಾರದ ಮುಂದೆ ನಿಂತು ಬಗಳಬೇಡ.
ಬಂಡ
ಎಲೈ ಕೋತಿ,
ಎಲ್ಲ ಈ ಬಂಡ
ನೀನು ಶೂರನಾದರೆ ನಮ್ಮ ವಾನರನ್ನು ಸಂಹಾರ ಮಾಡುವಂತನಾಗು.
ನಗರದಲ್ಲಿ ಮಿಗಿಲಾದ ದೈತ್ಯನು ಬಂದು ಹಗಲು 2 ತಾಸು ಹದಗೆಡಿಸಿದಲ್ಲದೆ ಈ ಕೋತಿಯನ್ನು ಹಿಡಿದುಕೊಟ್ಟರೆ ನಮ್ಮ ಗ್ರಾಮದ ಜಾಗರು ಕೊಡುವೆ. ಒಡಿ ಒಡಿ ನಗರಿ.
ಎಲ್ಲಿಂದ ಹೊಟ್ಟಿದ್ರು ನಗರಿ?
ಕಪಿ, ನೀನು ದಾರು ಇಲ್ಲಿಗೆ ಯಾತಕ್ಕೆ ಬಂದಿರುವೆ?
ಎಲ್ಲ ಈ ಬಂಡ.
ಭಯ ಪಡದೆ ಹೇಳು, ನಿನ್ನನ್ನು ಕೊಲ್ಲುವುದಿಲ್ಲ. ಕ್ಷಣವೇ ನಿನ್ನ ಶಿರವನ್ನು ಆಕಾಶಕ್ಕೆ ಹಾರಿಸಿ ಬಿಡುವನು.
ಶಬ್ಬಾಷ್!
ಸಾರಥಿ, ಈ ಕೋತಿಯು ಸಾಮಾನ್ಯ ಕೋತಿಯಲ್ಲ. ಎಷ್ಟೊಂದು ತೇಜಸ್ಸಾಗಿರುವುದು ನೋಡು. ಕೈಲಾಸ ಪರ್ವತವನ್ನು ಎತ್ತಿ ಹಿಡಿದು ಬಂದ ಧನೇಶ್ವರನು ಏನು? ಇವನ ನಮ್ಮ ನಗರಕ್ಕೆ ಮೂಲ ಕಾರಣನು ಏನು? ಎಲೈ ಕೋತಿ, ನಿನ್ನ ನಿಜ ಸಂಗಾತಿ ತಿಳಿದಿದ್ದರೆ ನಿನ್ನ ಗತಿ ಏನಾಗಲು ನೋಡು ಕೋತಿ.
ಎಲ್ಲ ಈ ಅಧಮ.
ಎಲೈ ಕೋತಿ,
ಕೋಟಿಯು ಕಣ್ಣು ತೆರೆಯದು ಬಿಡುವುದೇ?
ಹಬ್ಬ.
ಎಲ್ಲ ಈ ಬಂಡ.
ಎಲೈ ಕುಲ್ಲ,
ಸುಗ್ರೀವನಿಗೆ ಮಂತ್ರಿ, ರಘುವೀರನಿಗೆ ಭಕ್ತಿ, ಅಂಜನಾದೇವಿಯ ಮಗ ಹನುಮಂತನೆಂಬುದು ಗೊತ್ತಿಲ್ಲವೇ?
ಹಬ್ಬ.
ಎಲ್ಲ ಈ ಬಂಡ.
ಎಲೈ ಕುಲ್ಲ,
ತಡವ್ಯಾತಕ್ಕೆ ಮಾಡುತ್ತಿರುವೆ? ಯುದ್ಧಕ್ಕೆ ಸಿದ್ಧನಾಗಲು ಕುಲ್ಲ.
ಎಲೈ ಕೋತಿ,
ಎಲ್ಲ ಈ ನೀಚ.
ನಿನ್ನಿಂದ ನಮ್ಮ ವನವೆಲ್ಲ ಭಂಗವಾಗಿ ನಾಶವಾಗಿ ಹೋಯಿತು.
ಹಾ. ಹ.
ಎಲೈ ಸಾರಥಿ.